ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಕರ್ಣನು ಮರ್ಮೋದ್ಘಾಟಕವಾಗಿ ಶಲ್ಯನನ್ನು ನಿಂದಿಸಿದುದು ಎಂಬ ಮೂವತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಅಮಿತ ಪರಾಕ್ರಮಿಯಾದ ಶಲ್ಯನು ಹೀಗೆ ತನ್ನನ್ನು ನಿಂದಿಸಲು ಕರ್ಣನು ಕೋಪದಿಂದ ತನ್ನಲ್ಲಿ ತಾನು, ಇವನ ಈ ಕ್ರೂರ ವಾಕ್ಯಗಳಿಂದ ಇವನಿಗೆ ಶಲ್ಯನೆಂಬ ಹೆಸರು ಅನುರೂಪವಾಗಿದೆ ಎಂದು ತಿಳಿದುಕೊಂಡು ಅವನನ್ನು ಕುರಿತು ಹೀಗೆಂದನು. ಶಲ್ಯ, ಗುಣಶಾಲಿಗಳ ಗುಣಗಳು ಗುಣಜ್ಞರಿಗಲ್ಲದೆ ನಿನ್ನಂತಹ ಗುಣಹೀನರಿಗೆ ತಿಳಿಯಲಾರದು. ಗುಣಹೀನನಾದ ನೀನು ಗುಣಗಣ ಗುಣಗುಣಗಳ ತಾರತಮ್ಯವನ್ನು ಹೇಗೆ ತಿಳಿಯಬಲ್ಲೆ? ಅರ್ಜುನನ ಅಸ್ತ್ರ ಮಹಿಮೆ, ಅವನ ಕೋಪ, ಅವನ ಶಕ್ತಿ, ಅವನ ಧನುರ್ಬಾಣಗಳ ಪ್ರಭಾವ ಇವೆಲ್ಲವನ್ನು ನಾನು ಚೆನ್ನಾಗಿ ಬಲ್ಲೆನು. ನನ್ನಂತೆ ನೀನು ಅದನ್ನು ತಿಳಿಯಲಾರೆ. ಓ ಶಲ್ಯ, ರಾಜಶ್ರೇಷ್ಠನಾದ ಕೃಷ್ಣನ ಮಹಿಮೆಯು ಕೂಡ ನನಗೆ ತಿಳಿದಷ್ಟು ನಿನಗೆ ತಿಳಿಯದು. ಹೀಗೆ ನನಗೂ ಅರ್ಜುನನಿಗೂ ಇರತಕ್ಕ ಬಲಾಬಲ ತಾರತಮ್ಯವನ್ನು ತಿಳಿದೆ ನಾನು ಆ ಕೃಷ್ಣಾರ್ಜುನರನ್ನು ಯುದ್ಧಕ್ಕೆ ಕರೆಯಬೇಕೆಂದು ಯುದ್ಧಕ್ಕೆ ಬರಬೇಕೆಂದು ಕರೆಯುವೆನೇ ಹೊರತು ಪತಂಗವು ಬೆಂಕಿಯಲ್ಲಿ ಬೀಳುವಂತೆ ಅಜ್ಞತೆಯಿಂದ ಯುದ್ಧಕ್ಕೆ ಹೋಗುವವನಲ್ಲ. ಇದು ನನ್ನಲ್ಲಿರುವ ಬಾಣಗಳನ್ನು ನೋಡು. ಇವು ಬಲವಾದ ಕಟ್ಟುಗಳುಳ್ಳವು, ಅನೇಕ ಶತ್ರುಗಳ ರಕ್ತವನ್ನು ಪಾನ ಮಾಡಿದವು, ಎಣೆಯಿಲ್ಲದವು. ಈಗ ಅವು ಬತ್ತಳಿಕೆಯಲ್ಲಿ ಶಾಂತವಾಗಿ ಮಲಗಿರುವವು. ಚೆನ್ನಾಗಿ ಸಾಣೆ ತಿಕ್ ಚೆನ್ನಾಗಿ ತಿಕ್ಕಿ ಸಾಣೆ ಹಿಡಿದು ಗರಿಗಟ್ಟಿದ ಅನೇಕ ಬಾಣಗಳು ನನ್ನಲ್ಲಿರುವವು. ಅನೇಕ ವರ್ಷಗಳಿಂದ ಗಂಧಾದಿ ಲೇಪನಗಳಿಂದ ಪೂಜಿಸಲ್ಪಟ್ಟು ವಿಷಪೂರಿತವಾಗಿ ಕ್ರೂರವಾಗಿ ರಥ ಗಜ ತುರಗ ಪದಾತಿಗಳ ಸಮೂಹಗಳನ್ನೆಲ್ಲ ಒಂದೇ ಪ್ರಹಾರಕ್ಕೆ ಕೊಲ್ಲತಕ್ಕ ಭಯಂಕರ ಸ್ವರೂಪವುಳ್ಳದ್ದಾಗಿ ಯುದ್ಧ ಕವಚಗಳನ್ನು ಭೇದಿಸಿ ವೀರರ ಮೈಯೆಲುಬನ್ನು ಮುರಿಯತಕ್ಕ ಸರ್ಪಮಯವಾದ ಅಪೂರ್ವ ಬಾಣವೊಂದು ನನ್ನ ಬತ್ತಳಿಕೆಯಲ್ಲಿ ಕೆಲಸವಿಲ್ಲದೆ ಶಾಂತವಾಗಿ ಮಲಗಿರುವುದು. ನಾನು ಕೋಪಗೊಂಡರೆ ಯಾವ ಬಾಣದಿಂದ ಮಹಾಮೇರುವನ್ನು ಭೇದಿಸಬಲ್ಲೆನೋ ಅಂತಹ ಆ ಸರ್ಪ ಬಾಣವನ್ನು ಕೃಷ್ಣಾರ್ಜುನರ ವಧಕ್ಕಾಗಿ ಹೊರತು ಬೇರೆ ಮನುಷ್ಯರ ಮೇಲೆ ಪ್ರಯೋಗಿಸಬಾರದೆಂದೇ ಇಟ್ಟಿರುವೆನು. ಓ ಶಲ್ಯ, ನನ್ನ ಸತ್ಯ ಸಂಕಲ್ಪವನ್ನು ಕೇಳು. ಈಗ ಹೆಮ್ಮೆಯಿಂದ ಮೇಲೆ ಬಿದ್ದು ಬರುತ್ತಿರುವ ಕೃಷ್ಣಾರ್ಜುನರನ್ನು ಆ ನನ್ನ ಒಂದೇ ಬಾಣದ ಬಲದಿಂದ ಎದುರಿಸುವೆನು. ಈಗ ಅದೇ ನನಗೆ ಯುಕ್ತ ಕಾರ್ಯವು. ಈಗ ಎಲ್ಲ ವೃಷ್ಣಿಗಳ ಐಶ್ವರ್ಯವು ಆ ಕೃಷ್ಣನ ಬಲದಲ್ಲಿ ನಿಂತಿದೆ. ಇದುವರೆಗಿನ ಪಾಂಡವರ ಜಯವೆಲ್ಲ ಆ ಪಾರ್ಥನಿಂದಲೇ ಉಂಟಾಗಿದೆ. ಇವರಿಬ್ಬರನ್ನು ಎದುರಿಸಿ ಹಿಂತಿರುಗಿ ಬರು ಬದುಕಿ ಬರುವ ಸಮರ್ಥನು ಯಾರೂ ಇಲ್ಲ.
ಅವರಿಗೆ ಬೇರೆ ಯಾರೂ ಲಕ್ಷ್ಯವಿಲ್ಲ. ಅಂತಹ ಕೃಷ್ಣಾರ್ಜುನರಿಬ್ಬರು ಒಂದೇ ರಥದಲ್ಲಿ ಕುಳಿತು ನನ್ನೊಬ್ಬನನ್ನೇ ಲಕ್ಷ್ಯದಲ್ಲಿರಿಸಿ ನನ್ನೊಡನೆ ಯುದ್ಧಕ್ಕಾಗಿ ಬರಬೇಕೆಂದರೆ ನನ್ನ ಮಹಿಮೆ ಎಂತಹದೆಂಬುದನ್ನು ನೀನೇ ಯೋಚಿಸು. ನನ್ನ ಉತ್ತಮ ಜನ್ಮವನ್ನು ನೀನು ಅದರಿಂದಲೇ ತಿಳಿಯಬಹುದು. ಅನ್ಯೋನ್ಯವಾಗಿ ಸೋದರತ್ತೆಯ ಮತ್ತು ಸೋದರ ಮಾವನ ಮಕ್ಕಳೆನಿಸಿಕೊಂಡು ದಾರದಲ್ಲಿ ಪೋಣಿಸಲ್ಪಟ್ಟ ಎರಡು ರತ್ನಗಳಂತೆಯೂ ಸಹೋದರರಂತೆಯೂ ಅನ್ಯೋನ್ಯ ಭಾವದಿಂದಿರುವ ಆ ಕೃಷ್ಣಾರ್ಜುನರಿಬ್ಬರು ಈಗಿನ ಯುದ್ಧದಲ್ಲಿ ನನ್ನಿಂದ ಹತರಾಗುವುದನ್ನು ನೀನೇ ನೋಡುವೆ. ಅರ್ಜುನನಲ್ಲಿ ಗಾಂಡೀವ ಧನುಸ್ಸಿರುವುದು, ಕೃಷ್ಣನಲ್ಲಿ ಚಕ್ರಾಯುಧವಿರುವುದು. ಅರ್ಜುನನಿಗೆ ಹನುಮ ಧ್ವಜವು, ಕೃಷ್ಣನಿಗೆ ಗರುಡ ಧ್ವಜವು. ಈ ಡಂಭವೆಲ್ಲ ಭೀರುಗಳಿಗೆ ಭಯವನ್ನು ಉಂಟು ಮಾಡತಕ್ಕ ಸಾಧನಗಳೇ ಹೊರತು ನನಗೆ ಆ ವೈಭವಗಳೆಲ್ಲ ಇನ್ನೂ ಅಧಿಕವಾದ ಯುದ್ಧೋತ್ಸಾಹವನ್ನೇ ಹೆಚ್ಚಿಸುವವು. ಶಲ್ಯ, ನೀನಾದರೂ ಅಲ್ಪ ಸ್ವಭಾವವುಳ್ಳವನು, ಅಜ್ಞನು, ಯುದ್ಧದಲ್ಲಿ ಅಷ್ಟಾಗಿ ಪಾಂಡಿತ್ಯವಿಲ್ಲದವನು, ಯುದ್ಧ ಭಯದಿಂದ ನಡುಗಿ ಅಸಂಬದ್ಧವಾದ ಮಾತುಗಳನ್ನು ಆಡುತ್ತಿರುವೆ. ಹೀನ ದೇಶದಲ್ಲಿ ಹುಟ್ಟಿದ ಆ ಓ ಮದ್ರರಾಜ, ನೀನು ಏನೋ ಒಂದು ಕಾರಣವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಆ ಕೃಷ್ಣಾರ್ಜುನರನ್ನು ಹೊಗಳುತ್ತಿರುವೆ. ಈ ಯುದ್ಧದಲ್ಲಿ ಅವರಿಬ್ಬರನ್ನು ಕೊಂದು ನಿನ್ನನ್ನು ಯಮಪುರಿಗೆ ಕಳುಹಿಸುವೆನೋ ನೋಡು. ಎಲೆ ದುರ್ಜಾತ, ದುರ್ಬುದ್ಧಿ, ಅಲ್ಪ ಕ್ಷತ್ರಿಯಾಧಮ, ನೀನು ನನಗೆ ಮಿತ್ರ ರೂಪದಿಂದಿರುವ ಶತ್ರು. ಕೃಷ್ಣಾರ್ಜುನರ ವಿಷಯದಲ್ಲಿ ನನಗೆ ಇಲ್ಲದ ಭಯವನ್ನು ಕಲ್ಪಿಸುತ್ತಿರುವೆ. ಅವರು ನನ್ನನ್ನು ಕೊಲ್ಲುವರೋ, ನಾನೇ ಅವರನ್ನು ಕೊಲ್ಲುವೆನೋ ನೋಡು. ನನ್ನ ಬಲವನ್ನು ನಾನು ಚೆನ್ನಾಗಿ ಬಲ್ಲೆನು. ನಾನು ಕೃಷ್ಣಾರ್ಜುನರಿಗೆ ಹೆದರುವವನಲ್ಲ. ಎಲೈ ಹೀನ ದೇಶದಲ್ಲಿ ಹುಟ್ಟಿದವನೇ, ನಾನು ಏಕಾಕಿಯಾಗಿಯೇ ನಿಂತು ಸಾವಿರ ವಾಸುದೇವರನ್ನಾದರೂ ನೂರಾರು ಫಲ್ಗುಣರನ್ನಾದರೂ ಕೊಲ್ಲಬಲ್ಲೆನು. ಶಲ್ಯ, ಬಾಯೆತ್ತಬೇಡ, ಸುಮ್ಮನಿರು. ನಿಮ್ಮ ಮದ್ರಕರ ಯೋಗ್ಯತೆಯನ್ನು ಕುರಿತು ಕೆಲ ಹಲವು ಗಾಥೆಗಳನ್ನು ಸ್ತ್ರೀಯರು, ಬಾಲಕರು, ವೃದ್ಧರು ಮುಂತಾಗಿ ಕ್ರೀಡಾಪರರಾದ ಜನಗಳೆಲ್ಲ ವೇದ ಪಾಠವನ್ನು ಪಠಿಸುವಂತೆ ಸದಾ ಹಾಡುವರು. ಆಗಾಗ ರಾಜಸಭೆಯಲ್ಲಿ ಬ್ರಾಹ್ಮಣರು ಹೇಳಿರುವರು. ನೀನು ಅದನ್ನು ಚೆನ್ನಾಗಿ ಗಮನಿಸಿ ಕೇಳು. ಅದರ ಮೇಲೆ ನನಗೆ ಪ್ರತ್ಯುತ್ತರವನ್ನು ಕೊಡು. ಕೇವಲ ಹೀನನಾದ ಹೀನವಾದ ಮದ್ರದೇಶದಲ್ಲಿ ಹುಟ್ಟಿದವನು ಮಿತ್ರದ್ರೋಹಿ, ಆಪ್ತ ಮಿತ್ರರನ್ನು ವಿರೋಧಿಸುವವನಾವನೋ ಅವನು ಪ್ರಾಯಕವಾಗಿ ಮದ್ರಕನೇ. ಅಲ್ಪ ವಾಕ್ಯವನ್ನು ನುಡಿಯುವವನು ಅಲ್ಪ ವಾಕ್ಯವನ್ನು ನುಡಿಯುವವರು ನರಾಧಮರು ಆದ ಮದ್ರ ದೇಶದವರಲ್ಲಿ ಸ್ನೇಹ ಭಾವವೆಂಬುದೇ ಇಲ್ಲ. ಮದ್ರಕನೆಂದರೆ ಯಾವಾಗಲೂ ಕೆಟ್ಟ ಬುದ್ಧಿಯುಳ್ಳವನು, ಯಾವಾಗಲೂ ಸುಳ್ಳಾಡತಕ್ಕವನು, ಯಾವಾಗಲೂ ಕಪಟ ಸ್ವಭಾವವುಳ್ಳವನು, ಎಲ್ಲ ವಿಧವಾದ ದೌಷ್ಟ್ಯವನ್ನು ಮದ್ರ ದೇಶದವರಲ್ಲಿ ಕಾಣಬಹುದು ಎಂದು ಹೇಳುವ ಹಾಡುಗಳನ್ನು ಕೇಳುತ್ತಲೇ ಇರುವೆನು. ತಂದೆ, ಮಗ, ತಾಯಿ, ಅತ್ತೆ, ಮಾವ, ಸೋದರ ಮಾವ, ಒಡಹುಟ್ಟಿದ ಸಹೋದರಿಯರು, ಮಗಳು, ಸಹೋದರನು, ಮೊಮ್ಮಗನು, ಇನ್ನು ಇತರ ಬಂಧುಗಳು, ಸ್ನೇಹಿತರು, ಸಖಿಯರು, ಅತಿಥಿಗಳು, ಸೇವಕ ಸೇವಕಿಯರು ಎಂಬ ಭೇದ ಬುದ್ಧಿಯಿಲ್ಲದೆ ಸ್ತ್ರೀ ಪುರುಷರು ಸಂಗಮಿಸುವರು.
ಹೆಂಗಸರು ತಮಗೆ ಪರಿಚಿತರಾಗಲಿ ಪರಿಚಯವಿಲ್ಲದಿರಲಿ ತಮಗೆ ಇಷ್ಟ ಬಂದ ಪುರುಷರೊಡನೆ ಸೇರುವರು. ನಿನ್ನ ಮದ್ರ ದೇಶದ ಜನರಲ್ಲಿ ನ್ಯಾಯವಿಲ್ಲ, ನಡತೆಯಿಲ್ಲ. ಯಾವಾಗಲೂ ಹಿಟ್ಟು ಕಲಸಿದ ಮತ್ತು ಗೋಮಾಂಸ ಮಿಶ್ರವಾದ ಮದದ್ರಾವಕವನ್ನು ಕುಡಿಯುವರು. ಅದರಿಂದ ಮತ್ತೇರಿ ಇದ್ದಕ್ಕಿದ್ದ ಹಾಗೆ ಅಳುವರು, ನಿಷ್ಕಾರಣವಾಗಿ ನಗುವರು, ಅಸಂಬದ್ಧವಾಗಿ ಹಾಡುವರು, ಅರ್ಥವಿಲ್ಲದ ಮಾತುಗಳನ್ನಾಡುವರು, ಕಾಮಾತುರದಿಂದ ವಿವೇಚನೆಯಿಲ್ಲದೆ ಪ್ರವರ್ತಿಸುವರು, ಹೆಮ್ಮೆಯಿಂದ ಬೀಗುವರು, ಅಮಂಗಳಕರವಾದ ಕಾರ್ಯದಲ್ಲಿ ಪ್ರವರ್ತಿಸುವವರು. ಇಂತಹ ನಿಮ್ಮ ದೇಶದವರಲ್ಲಿ ಧರ್ಮವೆಂಬುದು ಎಲ್ಲಿಂದ ಬರುವುದು? ಮದ್ರ ದೇಶದಲ್ಲಿ ಹುಟ್ಟಿದವರೊಡನೆ ವೈರವಾಗಲಿ ಸ್ನೇಹವಾಗಲಿ ಯಾವುದೂ ಯೋಗ್ಯವಲ್ಲ. ಅಲ್ಪ ಬುದ್ಧಿಯುಳ್ಳ ಮದ್ರಕನಲ್ಲಿ ಸ್ನೇಹ ಭಾವವೆಂಬುದೇ ಇಲ್ಲ. ಮದ್ರಕನು ಯಾವಾಗಲೂ ಪಾಪ ಬುದ್ಧಿಯುಳ್ಳವನು. ಮದ್ರಕರಲ್ಲಿಯೂ ಗಾಂಧಾರರಲ್ಲಿಯೂ ಶುದ್ಧಿ ಎಂಬುದು ಸಂಪೂರ್ಣವಾಗಿ ಬಿಟ್ಟು ಹೋಗಿದೆ. ಚೇಳು ಕಚ್ಚಿದವನಿಗೂ ಮತ್ತು ಇತರ ವಿಷದಿಂದ ಬಾಧೆ ಪಡುವವನಿಗೂ ಪಂಡಿತರಾದವರು ಆ ವಿಷವನ್ನು ನೀಗಿಸುವುದಕ್ಕಾಗಿ ಮಂತ್ರಿಸುವಾಗ ಹೇಳುವ ಮಂತ್ರವೇನೆಂದು ಬಲ್ಲೆಯ? ಕ್ಷತ್ರಿಯನ ಮೂಲಕವಾಗಿ ಯಾಗ ಮಾಡಿಸಿಕೊಳ್ಳತಕ್ಕ ಯಜಮಾನನ ಯಾಗದಲ್ಲಿ ಹವಿಸ್ಸು ನಷ್ಟವಾಗುವಂತೆ, ಶೂದ್ರನಿಗೆ ಸಂಸ್ಕಾರವನ್ನು ಮಾಡುವ ಬ್ರಾಹ್ಮಣನು ಅವಮಾನಕ್ಕೆ ಈಡಾಗುವಂತೆ, ಬ್ರಹ್ಮದ್ವೇಷಿಗಳು ಯಾವಾಗಲೂ ಭಂಗ ಹೊಂದುವಂತೆ, ಮದ್ರ ದೇಶದವನೊಡನೆ ಸೇರಿದ ಮನುಷ್ಯನು ಯಾವಾಗಲೂ ಪತಿತನಾಗುವಂತೆ ನಿನ್ನ ವಿಷವು ವಿಫಲವಾಗಿ ನಾಶ ಹೊಂದಲಿ. ಎಲೆ ಚೇಳೆ, ನಿನಗೆ ವಿಷವೇ ಧನವಾದರೂ ಅದು ಮುಂದೆ ನಿನ್ನ ಮರಿಗಳಿಗೂ ಇಲ್ಲದಿರಲಿ. ಅಥರ್ವಣ ಮಂತ್ರದಿಂದ ಇದಕ್ಕೆ ನಾನು ಸರ್ವಶಾಂತಿಯನ್ನು ಮಾಡಿರುವೆನು, ಇನ್ನು ವಿಷವೇಗವು ಬಿಟ್ಟು ಹೋಗಲಿ ಎಂದು ಹೇಳಿ ಮಂತ್ರಿಸಿ ಚಿಕಿತ್ಸೆ ಮಾಡುವುದುಂಟು. ಇದರಿಂದಲೇ ನಿನ್ನ ದೇಶದವರ ನಡತೆಯು ಹೇಗೆಂದು ಸ್ಪಷ್ಟವಾಗುವುದು. ಇದನ್ನೆಲ್ಲ ತಿಳಿದು ನೀನು ಹೀಗೆ ಬಾಯಾಡುತ್ತಿರುವೆಯಾ? ಶಲ್ಯ, ಇನ್ನಾದರೂ ನಿನ್ನ ಬಾಯನ್ನು ಮುಚ್ಚು, ಮಾತಾಡಬೇಡ. ಇಲ್ಲವೇ ನನಗೆ ಸರಿಯಾದ ಪ್ರತ್ಯುತ್ತರವನ್ನು ಕೊಡು. ಮದ್ರ ದೇಶದ ಹೆಂಗಸರು ಹೆಂಡವನ್ನು ಕುಡಿದು ಮತ್ತೇರಿ ಮೈಮೇಲಿನ ಬಟ್ಟೆಯನ್ನು ಕಿತ್ತು ಬಿಸುಟು ಬೆತ್ತಲೆ ಕುಣಿಯ ಕುಣಿದಾಡುವರು. ಇಷ್ಟ ಬಂದ ಪುರುಷರೊಡನೆ ಕೂಡುವರು. ಮೈಥುನದಲ್ಲಿ ಕಟ್ಟುಪಾಡಿಲ್ಲದೆ ಪ್ರವರ್ತಿಸುವರು. ಅಂತಹ ಸ್ತ್ರೀಯ ಗರ್ಭದಲ್ಲಿ ಹುಟ್ಟಿದ ಮದ್ರಕನು ಧರ್ಮವನ್ನು ಹೇಗೆ ನುಡಿಯಬಲ್ಲನು? ನಿನ್ನ ದೇಶದ ಸ್ತ್ರೀಯರು ಒಂಟೆಗಳಂತೆಯೂ ಕತ್ತೆಗಳಂತೆಯೂ ನಿಂತ ಹಾಗೆಯೇ ಮಲಮೂತ್ರ ವಿಸರ್ಜನೆ ಮಾಡುವರು. ಹೀಗೆ ಧರ್ಮಚ್ಯುತರಾಗಿ ನಾಚಿಕೆ ಇಲ್ಲದೆ ಪ್ರವರ್ತಿಸುತ್ತಿರುವ ಸ್ತ್ರೀಯರ ಯೋನಿಯಲ್ಲಿ ಹುಟ್ಟಿದ ನೀನು ಈಗ ನನಗೆ ಧರ್ಮವನ್ನು ಹೇಳಬರುವೆಯಾ? ಮದ್ರ ದೇಶದ ಹೆಂಗಸಿನಲ್ಲಿ ಯಾವನಾದರೂ ಹೋಗಿ ಅವಳು ಇಟ್ಟುಕೊಂಡಿರತಕ್ಕ ಸೌವೀರವೆಂಬ ಹುಳಿಗಂಜಿಯನ್ನು ಕೇಳಿದರು ಅದನ್ನು ಕೊಡುವುದಕ್ಕೆ ಇಷ್ಟವಿಲ್ಲದೆ ಸೊಂಟವನ್ನು ತುರಿಸುತ್ತಾ ನಿಲ್ಲುವಳು. ಮತ್ತೊಮ್ಮೆ ಕೇಳಿದರೆ ಕೋಪದಿಂದ, ನನಗೆ ಪ್ರಿಯವಾದ ಆ ವಸ್ತುವನ್ನು ಯಾರೂ ಕೇಳಕೂಡದು. ಹೊಟ್ಟೆಯಲ್ಲಿ ಹುಟ್ಟಿದ ಮಗನನ್ನಾದರೂ ಕೊಡುವೆನು, ಕೈ ಹಿಡಿದ ಗಂಡನನ್ನಾದರೂ ಕೊಡುವೆನು, ಅದನ್ನು ಮಾತ್ರ ಕೊಡಲಾರೆನು ಎಂದು ಖಂಡಿಸಿ ಕಳುಹಿಸುವಳು.
ಮದ್ರದೇಶದ ಸ್ತ್ರೀಯರು ಪ್ರಾಯಕವಾಗಿ ಋತುವಾಗುವುದೇ ಇಲ್ಲವೆಂದು, ಉಬ್ಬಿದ ಮೈಯುಳ್ಳವರೆಂದು, ನಾಚಿಕೆ ಇಲ್ಲದವರೆಂದು, ಕಂಬಳಿಯನ್ನು ಹೊದೆಯುವವರೆಂದು, ಹೊಟ್ಟೆಬಾಕರೆಂದು, ಶೌಚಾಚಾರಗಳಿಲ್ಲದವರೆಂದು ನಾನು ಕೇಳಿರುವೆನು. ನಿಮ್ಮ ಕಡೆಯ ಹೆಂಗಸರು ಜಲಮಲ ವಿಸರ್ಜನೆಗಳನ್ನು ಮಾಡಿ ಬಂದಾಗಲೂ ಶೌಚ ಮಾಡಿಕೊಳ್ಳದೆ ಆ ವಿಸರ್ಜನಾಂಗವನ್ನು ನೆಲಕ್ಕೊರೆಸಿ ಬಿಡುವರು. ಮಣ್ಣಿನಿಂದಾಗಲಿ ನೀರಿನಿಂದಾಗಲಿ ಶುದ್ಧಿ ಮಾಡಿಕೊಳ್ಳದೆ ಯಾವಾಗಲೂ ಅಶುದ್ಧರಾಗಿಯೇ ಇರುವರು. ಹೀಗೆಯೇ ಮದ್ರದೇಶದ ಸ್ತ್ರೀಯರಲ್ಲಿ ಕಾಲುಗುರಿನಿಂದ ಕೇಶಾಗ್ರದವರೆಗೆ ಎಷ್ಟೋ ಕೆಟ್ಟ ನಡತೆಗಳನ್ನು ಯಾರಾದರೂ ಹೇಳಬಹುದು. ಹೀಗಿರುವಾಗ ನಿಮ್ಮ ಮದ್ರಕರು, ಸಿಂಧು ಸೌವೀರರು ಹೇಗೆ ತಾನೇ ಧರ್ಮವನ್ನು ಬಲ್ಲರು? ಅವರು ಪಾಪ ದೇಶದಲ್ಲಿಯೇ ಹುಟ್ಟಿದವರು, ಜಾತಿಯಲ್ಲಿ ಮ್ಲೇಚ್ಛರು, ಧರ್ಮಜ್ಞಾನವೇ ಇಲ್ಲದವರು. ಯುದ್ಧದಲ್ಲಿ ಗಾಯಪಟ್ಟು ಸಾಯುವುದು ಕ್ಷತ್ರಿಯನಿಗೆ ಮುಖ್ಯ ಧರ್ಮವೆಂದು ಸಾಧುಗಳು ಅಂತಹವನನ್ನು ಪ್ರಶಂಸಿಸುವರೆಂದು ನಾವು ಕೇಳಿರುವೆವು. ಮರಣದಿಂದ ವೀರ ಸ್ವರ್ಗವನ್ನು ಪಡೆಯಬೇಕೆಂದಿರುವ ನನಗೆ ಆಯುಧಗಳನ್ನು ಹಿಡಿದು ಯುದ್ಧ ಮಾಡಬೇಕೆಂಬುದೇ ಆಶೆ. ದುರ್ಯೋಧನನಿಗೆ ನಾನು ಪ್ರಿಯಮಿತ್ರನೆನಿಸಿರುವೆನು. ಅವನಿಗಾಗಿ ನನ್ನ ಪ್ರಾಣಗಳನ್ನು, ನನ್ನಲ್ಲಿರುವ ಸರ್ವಸ್ವವನ್ನು ಒಪ್ಪಿಸಬೇಕಾದುದು ನನ್ನ ಕರ್ತವ್ಯವು. ಪಾಪ ದೇಶದಲ್ಲಿ ಹುಟ್ಟಿದ ನೀನಾದರೂ ನನ್ನಲ್ಲಿ ಎಲ್ಲ ವಿಷಯದಲ್ಲಿಯೂ ಶತ್ರುವಿನಂತೆ ಪ್ರವರ್ತಿಸುತ್ತಿರುವೆ. ನೀನು ಪಾಂಡವರಿಗೆ ವಶ್ಯನಾ ವಶ್ಯವಾಗಿರುವೆ ಎಂಬುದು ಈಗ ಚೆನ್ನಾಗಿ ಸ್ಪಷ್ಟವಾಗುತ್ತಿದೆ. ನಾಸ್ತಿಕರು ಧರ್ಮಜ್ಞನನ್ನು ಹೇಗೆ ಜಯಿಸಲಾರರು, ಹಾಗೆಯೇ ನೀನಾಗಲಿ ನಿನ್ನಂತೆ ಇನ್ನೂ ನೂರು ಮಂದಿಯಾಗಲಿ ನನ್ನನ್ನು ಯುದ್ಧ ಪ್ರಯತ್ನದಿಂದ ತಪ್ಪಿಸುವುದಕ್ಕೆ ಶಕ್ತರಲ್ಲವೆಂದು ತಿಳಿ. ನೀನು ನಿನ್ನ ಇಷ್ಟ ಬಂದಂತೆ ಹರಟುತ್ತಾ ಕಾಡಿನಲ್ಲಿ ಬೇಸಿಗೆಯಿಂದ ಬೆಂದ ಜಿಂಕೆಯಂತೆ ಗಂಟಲೊಣಗುವಂತೆ ಕೂಗಿದರು ಕ್ಷತ್ರಿಯ ಧರ್ಮದಲ್ಲಿರುವ ನಾನು ಈ ನಿನ್ನ ಬೆದರಿಕೆಯ ಮಾತುಗಳಿಗೆಲ್ಲ ಅಂಜುವೆನೇನು? ಯುದ್ಧದಲ್ಲಿ ಹಿಂತಿರುಗದೆ ದೇಹತ್ಯಾಗ ಮಾಡತಕ್ಕ ಪುರುಷ ಶ್ರೇಷ್ಠರಿಗೆ ಯಾವ ಸದ್ಗತಿಯುಂಟೆಂದು ನನ್ನ ಗುರುವಾದ ಪರಶುರಾಮನಿಂದ ನಾನು ಕೇಳಿದೆನೋ ಅದು ಯಾವಾಗಲೂ ನನ್ನ ನೆನಪಿನಲ್ಲಿರುವುದು. ಓ ಶಲ್ಯ, ನಾನು ಪುರೂರವನ ಉತ್ತಮ ಚರಿತ್ರದಲ್ಲಿ ನೆಲೆಗೊಂಡವನು. ಸ್ವಲ್ಪ ನರನ್ನು ಸ್ವಲ್ಪ ಜನರನ್ನು ರಕ್ಷಿಸುವುದಕ್ಕೂ ಶತ್ರುಗಳನ್ನು ವಧಿಸುವ ಸಜ್ಜನರನ್ನು ರಕ್ಷಿಸುವುದಕ್ಕೂ ಶತ್ರುಗಳನ್ನು ವಧಿಸುವುದಕ್ಕೂ ದೀಕ್ಷೆ ವಹಿಸಿದವನು. ಈ ಸಂಕಲ್ಪದಿಂದ ನನ್ನನ್ನು ತಪ್ಪಿಸಬಲ್ಲ ಭೂತವು ಈ ತ್ರೈಲೋಕ್ಯದಲ್ಲಿಯೂ ಇಲ್ಲವೆಂದು ತಿಳಿ. ಆದುದರಿಂದ ಎಲೆ ಮದ್ರಾಧಿಪತಿ, ನೀನು ಬಾಯಿ ಮುಚ್ಚಿಕೊಂಡು ಸುಮ್ಮನಿರು. ನನ್ನನ್ನು ಹೆದರಿಸಬೇಕೆಂದು ಬಾಯಿಗೆ ಬಂದುದನ್ನೆಲ್ಲ ಹರಟಬೇಡ. ಅಧಮ, ಈಗಲೇ ನಾನು ನಿನ್ನನ್ನು ಕೊಂದು ಮಾಂಸಾಹಾರಿಗಳಾದ ಭೂತಗಳಿಗೆ ಬಲಿಯಿಕ್ಕಬಲ್ಲೆನಾದರೂ ನಾನು ಹಾಗೆ ಮಾಡುವುದಿಲ್ಲ. ಏಕೆಂದು ಕೇಳುವೆಯಾ? ಧೃತರಾಷ್ಟ್ರ ದುರ್ಯೋಧನರಿಬ್ಬರು ನೀನು ಇಷ್ಟನೆಂಬುದು ದುರ್ಯೋಧನರಿಬ್ಬರಿಗೂ ನೀನು ಇಷ್ಟನೆಂಬುದೊಂದು, ಸಾರಥಿಯನ್ನು ಕೊಲ್ಲುವುದರಿಂದ ಉಂಟಾಗುವ ಅಪವಾದ ಭಯವೊಂದು, ನನ್ನಲ್ಲಿ ಸಹಜವಾಗಿರುವ ತಾಳ್ಮೆಯೊಂದು, ಈ ಮೂರಕ್ಕಾಗಿ ನಾನು ಸುಮ್ಮನಿರುವೆನು. ಆದುದರಿಂದಲೇ ನೀನು ಇನ್ನೂ ಬದುಕಿರುವೆ. ತಿರುಗಿ ನೀನು ಇಂತಹ ಮಾತುಗಳನ್ನೇನಾದರೂ ಆಡುವುದಾದರೆ ವಜ್ರ ಸಮಾನವಾದ ನನ್ನ ಗದೆಯಿಂದ ನಿನ್ನ ತಲೆಯನ್ನು ಕೆಡಹುವೆನು. ಕೃಷ್ಣಾರ್ಜುನರಾದರೂ ಕರ್ಣನನ್ನು ಕೊಲ್ಲುವರು, ಕರ್ಣನಾದರೂ ಅವನನ್ನು ಕೊಲ್ಲುವೆನು ಎಂಬ ಮಾತನ್ನು ಕರ್ಣನ ಕೃಷ್ಣಾರ್ಜುನರಾದರೂ ಕರ್ಣನನ್ನು ಕೊಲ್ಲುವರು ಅಥವಾ ಕರ್ಣನಾದರೂ ಅವರನ್ನು ಕೊಲ್ಲುವನು ಎಂಬ ಮಾತನ್ನು ಕಿವಿಯಿಂದ ಮಾತ್ರ ಕೇಳುತ್ತಿದ್ದವರು ಈಗ ಪ್ರತ್ಯಕ್ಷವಾಗಿಯೇ ಕಣ್ಣಿಂದ ನೋಡುವರು ಎಂದನು. ಓ ಧೃತರಾಷ್ಟ್ರ ಮಹಾರಾಜ, ಕರ್ಣನು ಈ ಮಾತನ್ನು ಹೇಳಿದ ಮೇಲೆ ತಿರುಗಿ ಶಲ್ಯನನ್ನು ನೋಡಿ ಸಾಶಾಂತವಾಗಿ ನಡೆ ನಡೆ ಹೋಗು ಎಂದನು. ಇದು ಮೂವತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.